Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ.
ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಗರ್ಭಿಣಿಯರಿಗೆ ಬೇಕಾಗಿರುವಂಥ ಬೀನ್ಸ್. ಗರ್ಭಿಣಿಯರು ಇದನ್ನು ಡೈಲಿ ತಿನ್ನಬೇಕಾಗುತ್ತೆ, because ಇದು ಮಗುವಿನ ಆರೋಗ್ಯ ಸ್ಥಿತಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಬಿ ವಿಟಮಿನ್ ಇರೋದ್ರಿಂದ ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಹಾಗಾದರೆ ಇದನ್ನು ಎಣ್ಣೆ ಇಲ್ಲದೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಫಸ್ಟಿಗೆ ಇದಕ್ಕೆ ಹಾಕೋಕ್ಕೆ ಒಂದು ಪುಡಿನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಹಾಫ್ ಟೀ ಸ್ಪೂನ್ ಧನಿಯಾನ ತೊಗೊಂಡಿದ್ದೀನಿ ಮತ್ತು ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನ ಆಲ್ರೆಡಿ ಹುರಿದು ಸಿಪ್ಪೆ ಬಿಡಿಸ್ಕೊಂಡಿರೋದು. ಮತ್ತು ಇಲ್ಲಿ ನಾನು ಐದು ಟೀ ಸ್ಪೂನಷ್ಟು ಏನು ಮಾಡ್ತಾಯಿದ್ದೀನಿ, ಒಣ ತೆಂಗಿನಕಾಯಿ ತುರಿನ ನಾನು ಹಾಕ್ಕೊತಾ ಇದ್ದೀನಿ. ನೀವು ಹಸಿ ತೆಂಗಿನಕಾಯಿನೂ ಹಾಕ್ಕೋಬೋದು, ಬಟ್ ಬೇಗ ಹಾಳಾಗುತ್ತೆ. ಅದಕ್ಕೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಒಣ ತೆಂಗಿನಕಾಯಿ ತುರಿನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಖಾರಕ್ಕೆ ಬೇಕಾಗಿರುವಂಥ ಮೆಣಸಿನ್ಕಾಯಿನ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಒಂದು ಟೀ ಸ್ಪೂನಷ್ಟು ನಾನು ಏನು ಮಾಡ್ತಾಯಿದ್ದೀನಿ, ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನಾನಿಲ್ಲಿ ರುಬ್ಕೊತಾ ಇದ್ದೀನಿ. ಸೊ ಖಾರ ಉಪ್ಪು ನಿಮಗೆ ಬೇಕಾದ ಅಳತೆಗೆ ನೀವು ಇದನ್ನು ವೇರಿ ಮಾಡಿ. ಸೊ ರುಬ್ಬಿದ ಮೇಲೆ ನೋಡಿ ಈ ಥರ ಆಗಿದೆ. ಸೊ ನಾನು ಜಸ್ಟ್ ಇದಕ್ಕೆ ಸ್ವಲ್ಪ ಕಲರ್ ಬರೋಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಈ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದು ಜಸ್ಟ್ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದು. ಸೊ ಜಸ್ಟ್ ಕಲರ್ ಬರಲಿ ಅಂತ ಅದನ್ನ ಒಂದು ಸತಿ ಗಿರ್ರ ಅಂತ ಅನ್ನಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ಇವಾಗ ಒಂದು ಪಾತ್ರೆನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡ್ಬಿಟ್ಟು ಎಲ್ಲನೂ ಒಗ್ಗರಣೆ ಐಟಮ್ಸ್ಗಳನ್ನ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ನಾವು ಹುರ್ಕೋಬೇಕು, ಚಟಪಟ ಅನ್ನಬೇಕು. ಮತ್ತು ನಾನು ನನ್ನ ಎಲ್ಲ ಅಡುಗೆಯಲ್ಲೂ ಮೆಂತ್ಯನೇ ಯೂಸ್ ಮಾಡ್ತೀನಿ. ನೀವು ಕೂಡ ಮೆಂತ್ಯ ಕಾಳುಗಳನ್ನು ಎಲ್ಲ ಅಡುಗೆಯಲ್ಲಿ ಒಗ್ಗರಣೆಯಲ್ಲಿ ಯೂಸ್ ಮಾಡಿ, ಯಾವುದೇ ರೀತಿ ಕಹಿ ಬರಲ್ಲ ಮತ್ತು ನಮ್ಮ ದೇಹಕ್ಕೆ ತಂಪು ಕೂಡ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಸೊ ಇದು ಎಲ್ಲನೂ ಚಟಪಟ ಅಂದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮ್ಯಾಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿನ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಟೊಮ್ಯಾಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಈ ಪಲ್ಯನ ರಿಯಲ್ ಥರ ಮಾಡ್ತಾಯಿದ್ದೀನಿ, ಅಂದರೆ ನೀರಿನ ಅಂಶ ಜಾಸ್ತಿ ಇರಲ್ಲ, ಗ್ರೇವಿ ಥರ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ. ಸೊ ಟೊಮ್ಯಾಟೊ ಮತ್ತು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಬಿಟ್ಟು ನಿಮಗೆ ಇಲ್ಲಿ ನೀರೇನಾದರೂ ಬೇಕು ಅನಿಸಿದ್ರೆ ನಾನು ಆಲ್ರೆಡಿ ಬೀನ್ಸ್ನ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ ನಾನು ಸ್ಟ್ಯಾಕ್ ಕುಕ್ಕಿಂಗ್ ಮಾಡ್ತಾಯಿದ್ದೀನಿ ಅಂತ. ಅದಕ್ಕೋಸ್ಕರ ಅನ್ನ ಮಾಡೋವಾಗ ನಾನು ಇಲ್ಲ ಬೇಳೆ ಬೇಯಿಸ್ಕೊಳ್ಳುವಾಗಲೇ ಒಂದು ಬಾಕ್ಸಲ್ಲಿ ಬೀನ್ಸ್ನ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೊತೀನಿ. ನಾನು ಏನು ಅನ್ನ ಮತ್ತು ಬೇಳೆ ಎಲ್ಲ ಏನಾದರೂ ಬೇಯಿಸ್ಕೊತಾ ಇರಬೇಕಾದ್ರೆ ಆವಾಗಲೇ ನಾನು ತರಕಾರಿಗಳನ್ನೆಲ್ಲ ಕೂಡ ಬೇಯಿಸ್ಕೊಂಡ್ಬಿಡ್ತೀನಿ ಒಂದೇ ಟೈಮಿಗೆ. ಇದರಿಂದ ಗ್ಯಾಸ್ ಕೂಡ ಮಿಕ್ಕುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಮಾಡ್ತಾ ಇರೋದು. ಸೊ ಇಲ್ಲಿ ನನಗೆ ನೀರಿನ ಅವಶ್ಯಕತೆ ಇದ್ದೇ ಇದ್ದಾಗ ನಾನು ಆ ಬೀನ್ಸ್ನ ಬೇಯಿಸ್ಕೊಂಡು ನೀರನ್ನು ಒಂದು ಟೀ ಸ್ಪೂನಲ್ಲಿ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ಜೀರಿಗೆ ಪುಡಿ, ಗರಂ ಮಸಾಲ ಮತ್ತು ಅರ್ಶಿಣದ ಪುಡಿನ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀರಿನ ಅವಶ್ಯಕತೆ ಇದೆ ಅಂದಾಗ ನಾನು ಆ ಬೀನ್ಸ್ನ ಬೇಯಿಸ್ಕೊಂಡಿರೋ ನೀರನ್ನೇ ಟೀ ಸ್ಪೂನ್ಗಳಲ್ಲಿ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಬೆಂದಿದೆ ಅಂದಮೇಲೆ ನಾನಿಲ್ಲಿ ಕ್ಯಾರೆಟ್ನ ಯೂಸ್ ಮಾಡ್ತಾಯಿದ್ದೀನಿ. Because ನನ್ನ ಮಗಳಿಗೆ ಕ್ಯಾರೆಟ್ ಬೇಕೇ ಬೇಕು. ಅವಳಿಗೆ ಒಂದೂವರೆ ವರ್ಷ, ಅವಳು ಕ್ಯಾರೆಟ್ ಇದೆನಾ ಇಲ್ವಾ ಅಂತ ನೋಡಿ ತಿಂತಾಳೆ. ಅದಕ್ಕೋಸ್ಕರ ಅವಳಿಗೋಸ್ಕರ ಕ್ಯಾರೆಟ್ನ ಹಾಕ್ತಾ ಇರೋದು. ಮತ್ತು ಅವಳಿಗೆ ತುಂಬ ಸಾಫ್ಟಾಗಿ ಕ್ಯಾರೆಟ್ ಬೆಂದಿದ್ರೆ ಆ ಫುಡ್ಡನ್ನು ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅವಳಿಗೋಸ್ಕರ ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಇಟ್ಕೊತಾ ಇದ್ದೀನಿ. ಸೊ ಈ ಹಸಿರು ಬೀನ್ಸ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗಗಳಿದೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ಬಂದುಬಿಟ್ಟು ಕಣ್ಣಿನ ಆರೋಗ್ಯಕ್ಕೆ ಇದು ತುಂಬಾ ಇಂಪಾರ್ಟೆಂಟ್. ಇದರಲ್ಲಿರುವಂಥ ಲುಟಿನ್ ಮತ್ತು ಜಿಂಕ್ಟಾಕ್ಸಿನ್ ಎಂಬ ನಿರೋಧಕ ಶಕ್ತಿ ಏನಿದೆಯಲ್ಲ, ಅದು ನಮಗೇನಾಗುತ್ತೆ, ಕಣ್ಣನ್ನು ಚೆನ್ನಾಗಿ ಆರೋಗ್ಯಕರವಾಗಿಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಅದು ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೆಂದಿದೆ ಅಂದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಬೀನ್ಸ್ನ ಆಲ್ರೆಡಿ ನಾನು ಬೇಯಿಸಿಟ್ಕೊಂಡಿರೋದು ಅಂತ ಹೇಳಿದ್ನಲ್ಲ, ಸೊ ಆ ಬೀನ್ಸ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀರನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಬೀನ್ಸಿಗೆ ಯೂಸ್ ಬೀನ್ಸ್ ಬೇಯಿಸೋಕ್ಕೆ ನಾನು ಎಷ್ಟು ನೀರು ಯೂಸ್ ಮಾಡಿದ್ನೋ ಅದೆಲ್ಲನೂ ನಂಗೆ ಇಲ್ಲಿ ಯೂಸ್ ಆಗ್ತಾಯಿದೆ. ಸ್ಟ್ಯಾಕ್ ಕುಕ್ಕಿಂಗಲ್ಲಿ ನಮಗೆ ಸ್ಟ್ಯಾಕ್ ಕುಕ್ಕಿಂಗಲ್ಲಿ ನೀರಿನ ಅಂಶ ಕೂಡ ಕಡಿಮೆಯಿಂದಲೇ ಬೇಯಿಸ್ಕೋಬೋದು. ಮತ್ತು ಏನಂದರೆ ಎಲ್ಲ ತರಕಾರಿಗಳ ನ್ಯೂಟ್ರಿಷನ್ ಕೂಡ ಹಾಗೆ ಉಳಿಯುತ್ತೆ. ಅದಕ್ಕೋಸ್ಕರ ಸ್ಟ್ಯಾಕ್ ಕುಕ್ಕಿಂಗ್ ಮಾಡ್ತಾ ಇರೋದಷ್ಟೇ. ಸೊ ಇಲ್ಲಿ ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರಿನ ಅವಶ್ಯಕತೆ ಬೇಕು ಅಂತ ಅಂದಾಗ ನೀವೇನು ಮಾಡಿ, ಅದನ್ನೇ ಬೇಯಿಸ್ಕೊಂಡಿರುವಂಥ ನೀರನ್ನೇ ಹಾಕಿ, ಮತ್ತು ನಾನು ಮೊದಲೇ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ ಪೌಡರ್ನ, ಅದನ್ನು ನಾನಿಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಇದು ಎರಡರಿಂದ ಮೂರು ಸೆಕೆಂಡ್ವರೆಗೂ ಚೆನ್ನಾಗಿ ಬೇಯಬೇಕು. ಈ ಇದೇನು ಮಿಕ್ಸರನ್ನು ನಾವು ಹಾಕ್ಕೊಂಡಿರ್ತೀವಲ್ಲ, ಸೊ ಅದನ್ನ ಹಾಕಿಬಿಟ್ಟು ನಾನಿಲ್ಲಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸೊ ನೋಡ್ಬೋದು ನೀವು. ಅದಕ್ಕಿಂತ ಮೊದಲು ನಾನು ಏನು ಹೇಳ್ತಾ ಇದ್ದೆ, ಬೆನಿಫಿಟ್ಸ್ ಹೇಳ್ತಾ ಇದ್ದೆ ಅಲ್ವಾ. ಸೊ ಇದು ರಕ್ತದಲ್ಲಿರೋ ಸಕ್ಕರೆ ಮಟ್ಟನ ಕೂಡ ಕಡಿಮೆ ಮಾಡುತ್ತೆ. ಅದರಿಂದ ಏನಾಗುತ್ತೆ, ಟೈಪ್ ಟು ಡಯಾಬಿಟಿಸ್ ಯಾರಿಗಿರುತ್ತಲ್ಲ ಅದ್ರದ್ದು ಅಪಾಯಗಳು ಕಡಿಮೆ ಆಗುತ್ತೆ, ಅಂದರೆ ರಿಸ್ಕ್ ಫ್ಯಾಕ್ಟರ್ಗಳು ಕಡಿಮೆ ಆಗುತ್ತೆ. ಮತ್ತು ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಇಂಟೆಸ್ಟೈನ್ ಮೂಮೆಂಟ್ಗೂ ಕೂಡ ಹೆಲ್ಪ್ ಆಗುತ್ತೆ. ಬೋವಲ್ ಮೂಮೆಂಟ್ ಅಂತಾರಲ್ಲ, ಅದನ್ನು ಕೂಡ ಹೆಲ್ಪ್ ಆಗುತ್ತೆ. ಅದರಿಂದ ನಮಗೆ ಕಾನ್ಸ್ಟಿಪೇಷನ್ಸ್ ಆಗಲ್ಲ, ಹೊಟ್ಟೆ ನೋವು ಬರಲ್ಲ, ಬ್ಲೋಟಿಂಗ್ ಸೆನ್ಸೇಷನ್ಸ್ ಕೂಡ ಆಗಲ್ಲ. ಮತ್ತು ಇದರಲ್ಲಿ ಪೊಲೈಟ್ ಅನ್ನೋ ಒಂದು ಅಂಶ ಇರೋದ್ರಿಂದ ಇದು ಪ್ರೆಗ್ನೆಂಟ್ ವುಮನಲ್ಲಿ ಸ್ಪೆಷಲಿ ಫೀಟಲ್ ಬೆಳವಣಿಗೆಗೆ, ಏನು ಒಂದು ಬೇಬಿ ಬೆಳವಣಿಗೆ ಇರುತ್ತಲ್ಲ, ಅದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮಗು ಆರೋಗ್ಯಕರವಾಗಿ ಬೆಳಗ್ಗೆ ಬೆಳವಣಿಗೆ ಆಗುತ್ತೆ. ಅದಕ್ಕೆ ನಾನು ಟೈಟಲ್ ಅದನ್ನ ಕೊಟ್ಟಿರೋದು. ನೀವೇನಾದರೂ ಗರ್ಭಿಣಿ ಇದ್ದರೆ ಡೈಲಿ ಇದನ್ನು ತಿನ್ನಿ. Because ನಾವೆಲ್ಲ ಪ್ರೆಗ್ನೆಂಟ್ ವುಮನ್ಸಿಗೆ ಒಂದೇ ಆಸೆ ಏನಿರುತ್ತೆ, ನಮ್ಮ ಮಗು ಚೆನ್ನಾಗಿ ಬೆಳೀಲಿ ಅಂತ ಅಲ್ವಾ. ಸೊ ಅದಕ್ಕೋಸ್ಕರ ಇದನ್ನು ಡೈಲಿ ತಿನ್ನಿ, ಟ್ರೈ ಮಾಡಿ. ಸೊ ಲಾಸ್ಟಿಗೆ ಅದೆಲ್ಲ ಪೌಡ್ರ್ ಹಾಕ್ಕೊಂಡ್ಮೇಲೆ ಬೇಯಿಸಿದ ಮೇಲೆ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿನ ಹಾಕಿಬಿಟ್ಟು ಗ್ಯಾಸ್ ಆಫ್ ಮಾಡಿ ಅದನ್ನ ಸ್ವಲ್ಪ ಹಬೆಯಲ್ಲಿ ಇದನ್ನು ಮಾಡ್ಕೊತಾ ಇದ್ದೀನಿ.
ಅದಾದಮೇಲೆ ನಾನಿಲ್ಲಿ ಒಂದು ಸರ್ವಿಂಗ್ ಬೌಲ್ಗೆ ಅದನ್ನ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು ಮಾಡ್ಬೇಕು ಅಂದ್ಕೊಂಡಿದ್ದು ಈ ರೆಸಿಪಿ ರೈಸ್, ಬಟ್ ರೈಸ್ ಏನಾಗ್ಬಿಟ್ಟಿತ್ತಂದರೆ ತುಂಬ ಸಾಫ್ಟಾಗಿ ರೆಸಿಪಿ ಫ್ಲಾಪ್ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದರಲ್ಲೇ ಒಂದೇನೋ ಐಡಿಯಾ ಮಾಡೋಣ ಅಂತ ಮಾಡಿರೋ ಪಲ್ಯನ ಏನು ಮಾಡ್ತಾಯಿದ್ದೀನಿ, ರೈಸ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದೀನಿ. ಇದನ್ನೇ ಕೂಡ ನಾನು ಲಂಚ್ ಬಾಕ್ಸ್ಗೆ ನಮ್ಮ ಹಸ್ಬೆಂಡ್ಗೆ ಕೂಡ ಕೊಟ್ಕಟ್ಟೆ. ಸ್ವಲ್ಪ ಉದುರಾಗಿತ್ತು ಅಂತ ಅಂದರೆ ನೀವು ಅಲ್ಲೇ ಸ್ವಲ್ಪ ಅರ್ಧ ಪಲ್ಯನ ಎತ್ತಿಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಲಿಟ್ರಲಿ ಟೇಸ್ಟ್ ಮಾತ್ರ ಸೂಪರ್ ಡೂಪರ್ ಆಗಿತ್ತು. So thank you so much for watching my channel. ನಾಳೆ ನಾಳೆ ನಿಮ್ಮೊಂದಿಗೆ ಮತ್ತೊಂದು ಹೆಲ್ದಿ ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ. Bye, take care, love you all.